ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಾ ಇದ್ರು, ಸರ್ ನಾನು ಹೊಸದಾಗಿ ಒಂದು ರೇಷನ್ ಕಾರ್ಡ್ ಮಾಡಿಸಬೇಕಾಗಿದೆ ಅಥವಾ ನಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಸಪರೇಟ್ ಆಗಿ ನಾನು ಒಂದು ರೇಷನ್ ಕಾರ್ಡ್ ಅನ್ನ, ಯಾಕಂದ್ರೆ ಒಂದು ಹೊಸ ಮದುವೆ ಮಾಡ್ಕೊಂಡಿದ್ದೀನಿ ಸರ್, ಹಂಗಾಗಿ ಒಂದು ರೇಷನ್ ಕಾರ್ಡ್ ಮಾಡಿಸ್ಕೋಬೇಕಾಗಿದೆ, ಸರ್ಕಾರದ ಒಂದು ಯೋಜನೆಗಳಾಗಿರ್ಬೋದು, ಸರ್ಕಾರದ ಒಂದು ಲಾಭಗಳನ್ನ ಪಡಿಬೇಕಾಗಿದೆ ಸರ್, ಹೆಂಗ್ ಮಾಡ್ಬೇಕು ಅಂತೇಳಿ ಬಹಳಷ್ಟು ಮಂದಿ ಕೇಳ್ತಾ ಇದ್ರು. ಯಾಕಂದ್ರೆ ಕೆಲವೊಂದು ವಿಡಿಯೋದೊಳಗೆ ನಾನು ಕೂಡ ಹೇಳ್ತೇನೆ, ಇವತ್ತು ರೇಷನ್ ಕಾರ್ಡ್ ಪ್ರಾರಂಭವಾಗಿದೆ, ಹೋಗಿ ಅರ್ಜಿ ಹಾಕ್ರಿ ಅಂತ ಹೇಳ್ತೀನಿ. ಅವಾಗ ನೀವೇನ್ ಮಾಡ್ತೀರಿ, ಸರ್ ಹೇಳ್ಯಾರ ಅಂತೇಳಿ ಆನ್ಲೈನ್ ಸೆಂಟರ್ಗೆ ಹೋಗಿ ಕೇಳಿದ್ರ ಯಾರು ಹೇಳ್ಯಾರ ಮರೆ, ಅರ್ಜಿನೇ ಚಾಲು ಆಗಿಲ್ಲ. ಯಾಕಂದ್ರ ಅಲ್ಲಿನೂ ಏನ್ ಆಗ್ತಾ ಇದೆ ಅಂದ್ರೆ, ಅಲ್ಲಿ ಸರ್ವರ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಒಂದು ತಾಸು ಕೊಟ್ಟೆ, ಎರಡು ತಾಸು ಕೊಟ್ಟೆ, ತಿದ್ದುಪಡಿ ಮಾಡಕ್ ಸ್ವಲ್ಪ ಅವಕಾಶ ಕೊಟ್ಟು ಮತ್ತೆ ಬಂದ್ ಮಾಡ್ಬಿಟ್ಟೆ, ಬರೀ ಇಂಥದೇ ಮಾಡಕತ್ತಾರ ಸರ್ಕಾರದವರು. ಮತ್ ನಾವೇನ್ ಮಾಡ್ಬೇಕು? ಯಾಕಂದ್ರೆ ನನ್ನ ದೋಸ್ತರು ಅವ್ರಿವ್ರು ಫೋನ್ ಮಾಡಿ ಹೇಳ್ತಾರೆ, ಸರ್ ಇವತ್ತು ರೇಷನ್ ಕಾರ್ಡ್ ಪ್ರಾರಂಭ ಆಗುತ್ತೆ, ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಲಾಗಿನ್ ಕೊಡ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಆ ಒಂದು ಟೈಮಿಗೆ ಲಾಗಿನ್ ಒಳಗೆ ಏನಾಗ್ತದೆ, ಎಲ್ಲಾ ಲಾಗಿನ್ ಬಂದಿರ್ತದ, ಅರ್ಜಿ ಕೂಡ ತಗೋತದ. ಆಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ರೌಂಡ್ ಆಗಿ ತಿರ್ಕೋತ್ ಕೂತ್ ಬಿಡ್ತದ. ಅವಾಗ ಅಲ್ಲಿ ಏನ್ ಆಗಕತ್ತದಂದ್ರೆ ಸರ್ವರ್ ಬಿಸಿ ಅದ. ಹೆಂಗ ಆಗಕತ್ತೈತಿ, ಸರ್ವರ್ ಓಪನ್ ಮಾಡಿ ಕೊಡಕತ್ತಾರ, ಆದ್ರಲ್ಲಿ ಎಟ್ ಎ ಟೈಮ್ ಎಲ್ಲಾರು ಆನ್ಲೈನ್ ಒಳಗ ಅರ್ಜಿ ಸಲ್ಲಿಸುವಾಗ ಏನಾಗ್ಬಿಡಕತ್ತದ, ಸರ್ಕಾರದವ್ರು ಅಪ್ಡೇಟ್ ಆಗಿಲ್ಲ ಇನ್ನ. ಸುಮ್ನೆ ಹಳೆ ಮಷಿನ್ಗಳೇ ಹಳೆ ಸರ್ವರ್ ಸರ್ವರ್ಗೆ ಅಪ್ಡೇಟ್ ಮಾಡ್ಬೇಕಲ್ಲ, ಮಷಿನರಿ ಸ್ವಲ್ಪ ದೊಡ್ಡ ಹಾಕ್ಬೇಕ, ಏನು ಮಾಡಕತ್ತಿಲ್ಲ. ಸುಮ್ನೆ ಲಾಗಿನ್ ಐಡಿ ಚಾಲು ಮಾಡಿ ಅಂತ ಹೇಳೋದ, ಹೋಗಿ ನೋಡಿದ್ರೆ ಬಂದೇ ಇರ್ತದೆ. ಹಂಗಾಗಿ ಬಹಳಷ್ಟು ಸಮಸ್ಯೆ ಕೂಡ ಎಲ್ಲರಿಗೂ ಕೂಡ ಆಗ್ತಾ ಇದೆ. ನೀವು ಕೂಡ ನಾನು ವಿಡಿಯೋ ನೋಡಿರ್ತೀರಿ, ಕೆಲವು ಟೈಮ್ ಮೊಬೈಲ್ ಒಳಗೆ ಅರ್ಜಿ ಹಾಕ್ರಿ, ಆನ್ಲೈನ್ ಬಿಟ್ಟಾರ, ಏನೇನ್ ದಾಖಲೆಗಳು ಬೇಕು ಅಂತ ಹೇಳಿರ್ತೀನಿ. ಅವಾಗ್ಲೂ ನಿಮ್ಗೆ ಏನಾಗ್ತದ, ಸುಳ್ಳು ಅನಿಸ್ಬಿಡ್ತದೆ, ಏನ್ ಸರ್ ಬರೇ ಸುಳ್ಳೇ ಹೇಳ್ತೀರಲ್ಲ ಅಂತೇಳಿ. ಬಟ್ ಸುಳ್ಳು ಹೇಳುವಂತ ಉದ್ದೇಶ ಅಲ್ಲ, ಬಟ್ ಅಲ್ಲಿ ಪ್ರಾರಂಭವಾಗಿರುವಂತ ಉದ್ದೇಶದಿಂದಾನೇ ವಿಡಿಯೋ ಮಾಡಿ ಹೇಳಿರ್ತೀನಿ. ಯಾಕಂದ್ರೆ ಕೆಲವೊಬ್ಬರಿಗೆ ವಿಡಿಯೋದಿಂದ ಒಂದು ಹೆಲ್ಪ್ ಆಗ್ಬೋದು ಅಂತ ಆ ಒಂದು ಉದ್ದೇಶ ಇಟ್ಕೊಂಡು ಹೇಳಿರ್ತೀನಿ. ಇಲ್ಲ ಆದ್ರೆ ಸುಮ್ನೆ ವ್ಯೂ ಆಗ್ಬೇಕು, ಸುಮ್ನೆ ಏನೋ ಒಂದ್ ಮಾಡ್ಬೇಕಂತ ಅಂತ ಕೆಟ್ಟ ಉದ್ದೇಶದಿಂದ ಅಂದ್ರೂ ಮಾಹಿತಿ ತಿಳಿಸೋದಿಲ್ಲ. ಬಟ್ ಆ ಒಂದು ವಿಧಾನ, ಯಾಕಂದ್ರೆ ಆ ಒಂದು ಮಾಹಿತಿಯನ್ನ ಬಂದಾಗ ಮಾತ್ರ ತಿಳಿಸ್ಕೊಂಡಿರ್ತೇನೆ. ಯಾಕಂದ್ರೆ ಇವತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಾಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ಅಲ್ಲಿ ಹೆಸರನ್ನ ಸೇರ್ಪಡೆ ಮಾಡೋದಾಗಿರ್ಬೋದು, ಅಥವಾ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು ಅಂದ್ರೂ ಕೂಡ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ, ಆನ್ಲೈನ್ ಸೆಂಟರ್ದವ್ರು ಏನ್ ಮಾಡಕತ್ತಾರ ಅಂದ್ರೆ ಸುಮ್ನೆ ಬೇಕು ಬೇಡ, ಸುಮ್ನೆ ತಮ್ಮ ಯಾರು ಬೇಕಾಗಿರ್ತಾರಲ್ಲ, ತಮ್ಮ ರಿಲೇಷನ್ ಆಗಿರ್ಬೋದು, ತಮಗ್ ಬೇಕಾದವರಿಗೆ ಅಷ್ಟೇ ಹೇಳ್ಬಿಡೋದ, ಈ ಟೈಮಿಗೆ ಬಾ, ಸರ್ವರ್ ಇರ್ತದ ಹಾಕ್ಬಿಡ್ತೀನಿ ಅಂತೇಳಿ. ಯಾಕಂದ್ರ ಅವ್ರಿಗೂ ಕೂಡ ಕೆಲಸ ಹೆವಿ ಇರೋದ್ರಿಂದ ಸುಮ್ನೆ ಜನ ಬಂದ್ ಪಾಳೆ ಹಚ್ಚಿಬಿಡ್ತಾರ, ಬೇರೆ ಕೆಲಸನೂ ಆಗುದಿಲ್ಲ, ಈ ಕಡೆ ರೊಕ್ಕನೂ ಆಗುದಿಲ್ಲ, ಮತ್ತೆ ಅವ್ರು ಏನ್ ಮಾಡ್ಬೇಕು? ಹಂಗಾಗಿ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭವಾದ ನೀವೇನ್ ಮಾಡ್ಬೇಕಂದ್ರ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಅಲ್ಲಿ ಕೇಳ್ಕೊರಿ, ಸರ್ ಸರ್ವರ್ ಯಾವಾಗ ಬಿಡ್ತಾರೆ ಸರ್, ಪ್ರಾರಂಭ ಆಗಿದೆ ಅಂತ ಹೇಳಕತ್ತಾರಲ್ರಿ, ಆನ್ಲೈನ್ ಅರ್ಜಿ ತಗೊಳಕತ್ತವತ್ತಲ್ರಿ ಅಂತ ಅವ್ರಿಗೆ ಕೇಳ್ರಿ, ಸಮಾಧಾನದಿಂದ ಕೇಳ್ರಿ. ಅಲ್ಲಿ ನೀವು ಏನೇನ್ ದಾಖಲೆಗಳನ್ನ ತಗೊಂಡ್ ಹೋಗ್ಬೇಕು, ಯಾಕಂದ್ರೆ ಈಗ ಹೊಸದಾಗಿ ಏನಾದ್ರೂ ಮದ್ವೆ ಆಗಿತ್ತು ಅಂದ್ರೆ, ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಒಳಗೆ ರೇಷನ್ ಕಾರ್ಡ್ ಡಿವೈಡ್ ಮಾಡ್ಕೋಬೇಕಾಗಿತ್ತು ಅಂದ್ರೆ, ಅಥವಾ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಮಕ್ಕಳನ್ನ ಏನಾದ್ರೂ ರೇಷನ್ ಕಾರ್ಡ್ ಒಳಗಡೆ ಸೇರಿಸಬೇಕಾಗಿತ್ತು ಅಂದ್ರೆ, ಯಾಕಂದ್ರೆ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ನಾವು ಯಾವ ಒಂದು ಸೌಲಭ್ಯ ಕೂಡ ಪಡೀಲಿಕ್ಕೆ ಆಗುವುದಿಲ್ಲ. ಬಿಲೋ ನಾವು ಒಂದು ಆರ್ ಡಿ ನಂಬರ್ ಅಂದ್ರೆ ಬಿಲೋ ಪ್ರಾಪರ್ಟಿ ಅಂತ ಹೇಳ್ತೀವಿ, ಅಂದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಒಳಗಿರುವಂತಹ ಆದಾಯದ ಕುಟುಂಬದವ್ರು ಏನ್ ಮಾಡ್ಬೇಕು, ರೇಷನ್ ಕಾರ್ಡ್ ಅನ್ನ ಪಡೀಲಿಕ್ಕೆ ಅವಕಾಶ ಇದೆ.
ಅವಾಗ ನೀವೇನ್ ಮಾಡ್ಬೇಕಾಗುತ್ತೆ, ಏನೆಲ್ಲ ದಾಖಲೆಗಳನ್ನ ತಗೊಂಡೋಗ್ಬೇಕು. ಇವತ್ತು ಒಂದು ರೇಷನ್ ಕಾರ್ಡ್ ಇವತ್ತೆಲ್ಲ ನಾಳೆ ನೀವು ಕೂಡ ಮಾಡಿಸ್ಕೋಬಹುದು. ಬಟ್ ಈಗ ಲಾಗಿನ್ ಅಂತೂ ಆಗ್ತಾ ಇದೆ. ರೀಸೆಂಟ್ ಆಗಿ ನಿನ್ನೆ ಅಥವಾ ಮೊನ್ನೆ ನಮ್ಮ ಫ್ರೆಂಡ್ಸ್ ಮಾಡ್ಕೊಂಡ್ ಬಂದಾರ, ಅವ್ರು ಹೇಳಿದ್ರು ಇಲ್ಲ ಸರ್ ತಗೋತು, ನಂದೊಂದು ಅಪ್ಲಿಕೇಶನ್ ತಗೊಂಡಿದ್ದೆ, ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಕೂಡ ಹಾಕಿದ್ರು. ಹಾಗಾಗಿ ನಿಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಅವಕಾಶ ಇದ್ದಿರತ್ತೆ. ದಯವಿಟ್ಟು ಯಾವ ಸಮಯಕ್ಕೆ ಸರ್ವರ್ ಬರ್ತಾ ಇದೆ, ಯಾವ ಸಮಯಕ್ಕೆ ಅಪ್ಲಿಕೇಶನ್ ತಗೋತಾ ಇದೆ ಅನ್ನೋದನ್ನ ವಿಚಾರಣೆ ಮಾಡ್ಕೊಂಡು ಆ ಒಂದು ಸಮಯದಲ್ಲಿ ನೀವು ಹೋಗಿ ನೀವೇನ್ ಮಾಡ್ಬೇಕು, ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಏನ್ ಮಾಡ್ಬೋದು ಅಂದ್ರೆ ರೇಷನ್ ಕಾರ್ಡ್ ಅನ್ನ ಹೊಸದಾಗಿ ಪಡೆಯಬಹುದು. ಅಲ್ಲಿ ನೀವು ಹೊಸದಾಗಿ ರೇಷನ್ ಕಾರ್ಡ್ ತಗೊಂಡು ಹೋಗ್ಬೇಕಂದ್ರೆ ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗ್ಬೇಕಂದ್ರೆ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್, ಅಂದ್ರೆ ನೀವು ರೇಷನ್ ಕಾರ್ಡ್ ಅಲ್ಲಿ ಯಾರೆಲ್ಲ ಸದಸ್ಯರಿಗೆ ಒಳಗ್ ಹಾಕೋತಾ ಇದ್ದೀರಿ, ಒಳಗಂದ್ರಲ್ಲ ರೇಷನ್ ಕಾರ್ಡ್ ಒಳಗೆ ಯಾರಿಗೆ ಆಡ್ ಮಾಡ್ತಾ ಇದ್ರಿ ಅವರ ಒಂದು ಆಧಾರ್ ಕಾರ್ಡ್ ಅನ್ನ ತಗೊಂಡು ಹೋಗ್ಬೇಕು. ಅದಾದ ನಂತರ ನಿಮ್ಮ ಒಂದು ಕಾಯಂ ವಿಳಾಸದ ಒಂದು ಪುರಾವೆ ದಾಖಲೆಯನ್ನ ತಗೊಂಡು ಹೋಗ್ಬೇಕಂದ್ರೆ ಕರೆಂಟ್ ಬಿಲ್ ಆಗಿರ್ಬೋದು, ಇಲ್ಲ ಸರ್ ನಾನು ಬಾಡಿಗೆ ಮನೆಯಲ್ಲಿ ಇದ್ದೇನೆ ಅಂದ್ರೆ ಬಾಡಿಗೆ ಮಾಲಕರಿಂದ ಒಂದು ಕರಾರು ಪತ್ರ ಆಗಿರ್ಬೋದು, ಅಲ್ಲಿಂದ ನೀವು ಅಥವಾ ಬಿಲ್ ಆಗಿರ್ಬೋದು, ಮನೆ ಮಾಲೀಕತ್ವದಿಂದ ಒಂದು ಪತ್ರವನ್ನ ತಗೊಂಡು ಹೋಗ್ಬೇಕು. ಅದಾದ ನಂತರ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಇರ್ತದೆ. ಬಹಳಷ್ಟು ಮಂದಿ ಮೊಬೈಲ್ ಕಳ್ಕೋಬೇಡ್ರಿ, ಕಳ್ಕೊಂಡ್ರೆ ಅಂದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿಸಿರ್ತೀರಿ, ಮತ್ತೆ ಅದೇ ನಂಬರ್ ತಗೋಬೇಕು, ಬೇರೆ ನಂಬರ್ ತಗೊಂಡ್ರೆ ಮತ್ತೆ ಚೇಂಜಸ್ ಮಾಡ್ಬೇಕು. ಆ ಒಂದು ಮೊಬೈಲ್ ನಂಬರ್ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಅದ ಅದನ್ನ ತಗೊಂಡು ಹೋಗ್ಬೇಕು. ಅದಾದ ನಂತರ ನಿಮ್ಮ ಒಂದು ಕಾಸ್ಟ್ ಇನ್ಕಮ್ ಅನ್ನ ಕಡ್ಡಾಯವಾಗಿ ತಗೊಂಡು ಹೋಗ್ಬೇಕು. ಐದು ವರ್ಷ ಇನ್ಕಮ್ ಇದ್ದಿರತ್ತೆ, ಅಂದ್ರೆ ಇನ್ಕಮ್ ಕಾಸ್ಟಿಗೆ ಇದ್ದಿರ, ಕಾಸ್ಟಿಗೆ ಪರ್ಮನೆಂಟ್ ಆಗಿ ಇದ್ದಿರತ್ತೆ, ಅದಕ್ಕೆ ಯಾವ್ದು ವ್ಯಾಲಿಡ್ ಇರಲ್ಲ, ನಿಮ್ಗೆ ಗೊತ್ತದ. ಅದು ಕಾಸ್ಟ್ ಇನ್ಕಮ್ ರೀಸೆಂಟ್ಲಿ ತೆಗೆಸ್ಕೊಂಡಿರುವಂತದನ್ನ ತಗೊಂಡು ಹೋಗ್ಬೇಕು. ಅದಾದ ನಂತರ ನೀವೇನ್ ಮಾಡ್ಬೇಕು, ಮತದಾರ ಗುರುತಿನ ಚೀಟಿ ಕೂಡ ನೀವು ತಗೊಂಡು ಹೋಗ್ಬೇಕಂದ್ರೆ ವೋಟರ್ ಕಾರ್ಡ್ ಕೂಡ ನೀವು ತಗೊಂಡು ಹೋಗ್ಬೇಕು. ಸಪೋಸ್ ಅಪ್ಲಿಕೇಶನ್ ಹಾಕಿದ್ವಿ ಸರ್, ಅಕ್ನಾಲಜ್ಮೆಂಟ್ ರೆಸಿಪ್ಟ್ ಇದೆ, ಅದ್ರೊಳಗೆ ಒಂದು ಲೈನ್ ಒಂದು ಒಂದು ನಂಬರ್ ಕೂಡ ಬಂದಿರ್ತದೆ, ಅದು ಇತ್ತು ಅಂದ್ರೂ ಕೂಡ ಪರವಾಗಿಲ್ಲ. ರೇಷನ್ ಕಾರ್ಡ್ ಆ ಒಂದು ಐದು ವೋಟರ್ ಕಾರ್ಡ್ ಒಂದು ಜೆರಾಕ್ಸ್ ಕೂಡ ನೀವು ತಗೊಂಡು ಹೋಗ್ಬಹುದು. ಅದಾದ ನಂತರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ನೀವೇನ್ ಮಾಡ್ಬೇಕು, ಹೊಸದಾಗಿ ಅರ್ಜಿ ಸಲ್ಲಿಸ್ತಾ ಇದ್ದೀರಾ ಅಂದ್ರೆ ತಗೊಂಡು ಹೋಗ್ಬೇಕಾಗತ್ತೆ. ಅದಾದ ನಂತರ ಆ ಒಂದು ರೇಷನ್ ಕಾರ್ಡ್ ಒಳಗೆ ಎಷ್ಟು ಜನರಿಗೆ ಸೇರಿಸ್ತಾ ಇದ್ದೀರಾ ಅವರೆಲ್ಲರ ಒಂದು ಆಧಾರ್ ಕಾರ್ಡ್ ಕೂಡ ನೀವು ಕಡ್ಡಾಯವಾಗಿ ತಗೊಂಡು ಹೋಗ್ಬೇಕು. ಜೊತೆಗೆ ಐದು ವರ್ಷದ ಒಳಗಿರುವಂತ ಮಕ್ಕಳಿಗೆ ಸೇರಿಸ್ತಾ ಇದ್ದೀರಾ ಅಂದ್ರೆ ಅವರ ಜನನ ಪ್ರಮಾಣ ಪತ್ರ ತಗೊಂಡೋಗಿ. ಇಲ್ಲ ಸರ್ ಮಕ್ಕಳು ಐದು ವರ್ಷಕ್ಕಿಂತ ದೊಡ್ಡವರಾದಾರ ಅಂದ್ರೆ ಅವರ ಏನ್ ಮಾಡ್ಬೇಕು, ಆಧಾರ್ ಕಾರ್ಡ್ ಅನ್ನ ಕಡ್ಡಾಯವಾಗಿ ನೀವು ತಗೊಂಡು ಹೋಗ್ಬೇಕಾಗತ್ತೆ. ತಗೊಂಡೋಗಿ ನಿಮ್ಮ ಹತ್ತಿರದಲ್ಲಿರುವಂತ ಕರ್ನಾಟಕವನ್ ಆಗಿರ್ಬೋದು ಅಥವಾ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ಮತ್ತೆ ಬೆಂಗಳೂರು ಆಗಿರ್ಬೋದು, ಇಂಥ ಒಂದು ಕೇಂದ್ರಗಳಲ್ಲಿ ಮಾತ್ರ ಒಂದು ಲಾಗಿನ್ ಆಗಿ ಇವತ್ತು ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಆ ಒಂದು ನೀವೇನ್ ಮಾಡ್ಬೇಕು, ಆನ್ಲೈನ್ ಸೆಂಟರ್ಗೆ ಹೋಗಿ ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ಸರ್ಕಾರದವರು ಕಲ್ಪಿಸಿ ಕೊಟ್ಟಿದ್ದಾರೆ. ಬಟ್ ಸರ್ವರ್ ಬಿಸಿ ಇದ್ದಿರತ್ತೆ, ಅಪ್ಲಿಕೇಶನ್ ತಗೋತಾ ಇಲ್ಲ, ಅದು ಕೂಡ ನಿಜ. ಆದ್ರೆ ಅಲ್ಲಿ ಹೋಗಿ ನೀವು ಪ್ರಯತ್ನವನ್ನ ಮಾಡ್ಬೇಕು. ಇವತ್ತು ತಗೊಳ್ಳೋದಿಲ್ಲ, ನಾಳೆ ತಗೋಬಹುದು ಅಥವಾ ಇನ್ನೊಂದು ಗಂಟೆ ಬಿಟ್ಟು ತಗೋಬಹುದು. ಬಟ್ ಅಲ್ಲೇ ನಿಂತ್ಕೊಂಡು ಪ್ರಯತ್ನವನ್ನ ಮಾಡಿಸಿದ್ರೆ ನೀವೇನ್ ಮಾಡ್ಬೋದು, ಯಾಕಂದ್ರೆ ಬೇಗನೆ ಅಪ್ರೂವಲ್ ಆಗತ್ತೆ, ಲೇಟ್ ಆಗತ್ತಿಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಸರ್ಕಾರದವ್ರು ಏನ್ ಮಾಡತ್ತಾರ, ರೇಷನ್ ಕಾರ್ಡ್ ತಗೋಬೇಕಂದ್ರೆ ಈ ಶ್ರಮ ಕಾರ್ಡ್ ಕಡ್ಡಾಯವಾಗಿ ಮಾಡಿಸ್ಕೋಬೇಕು ಅಂತ ಹೇಳತ್ತಾರ. ಬಟ್ ಈ ಶ್ರಮ ಕಾರ್ಡ್ ಯಾಕೆ ಮಾಡಿಸ್ಕೋಬೇಕು ಅನ್ನೋದು ಕೂಡ ನೀವು ಅದನ್ನ ಸರಿಯಾಗಿ ಗಮನದಲ್ಲಿ ಇಟ್ಕೋಬೇಕು. ಸರ್ಕಾರದವರು ಯಾಕೆ ಈ ಒಂದು ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೋರಿ ಅಂತ ಜನರಿಗೆ ಮನವರಿಕೆ ಮಾಡ್ತಾ ಇದೆ. ಅದರಿಂದ ನಿಮ್ಗೆ ಏನ ಲಾಭ ಆಗ್ತದೆ, ಯಾಕೆ ಅದನ್ನ ಮಾಡಿಸ್ಕೋಬೇಕು, ಅದು ಇದ್ದವರಿಗೆ ಯಾಕೆ ಇವತ್ತು ರೇಷನ್ ಕಾರ್ಡ್ ಅನ್ನ ಮಾಡ್ಕೊಡ್ತೀವಿ ಅಂತ ಕೆಲವೊಂದಿಷ್ಟು ಮಾಹಿತಿಯನ್ನ ನೋಡ್ತಾ ಇದೀವಿ ಅಂದ್ರೆ, ಅದರ ಬಗ್ಗೆ ಕೂಡ ನೀವು ಡೀಟೇಲ್ಸ್ ಅನ್ನ ತಗೋಬೇಕು. ಈ ಶ್ರಮ ಕಾರ್ಡ್ ಯಾಕೆ ಮಾಡಿಸ್ಕೋಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಅರವತ್ತು ವರ್ಷ ಆದ ನಂತರ ನಮ್ಗೆ ಮೂರು ಸಾವಿರ ಪಿಂಚಣಿ ಕೂಡ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಪಿಂಚಣಿ ರೂಪದಲ್ಲಿ ನಮ್ಗೆ ಇವತ್ತು ಆರ್ಥಿಕ ಸಹಾಯ ಆಗ್ಲಿ, ಮುಪ್ಪಿನ ಕಾಲದಲ್ಲಿ ಇವರಿಗೂ ಕೂಡ ಪಿಂಚಣಿ ಬರ್ಲಿ ಅಂತ ಏನ್ ಮಾಡ್ತಾ ಇದ್ದಾರೆ, ಆ ಒಂದು ಈ ಶ್ರಮ ಕಾರ್ಡ್ ಕೂಡ ನಾವು ಮಾಡಿಸ್ಕೋಬೇಕಾಗ್ತದ. ಈ ಶ್ರಮ ಕಾರ್ಡ್ ಮಾಡಿಸಿದ ನಂತರ ಪೋಸ್ಟ್ ಆಫೀಸ್ ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಕ್ ಖಾತೆಗೆ ಹೋಗಿ ನೀವೇನ್ ಮಾಡ್ಬೇಕು, ಒಂದು ಅಕೌಂಟ್ ಅನ್ನು ಓಪನ್ ಮಾಡಿಸ್ಕೊಂಡು, ಸರ್ ನಾನು ಹೀಗೆ ಈ ಶ್ರಮ ಕಾರ್ಡ್ ಅನ್ನು ಮಾಡಿಸ್ಕೊಂಡಿದ್ದೇನೆ, ಇದರ ಮುಖಾಂತರ ನಾನು ಪ್ರತಿ ತಿಂಗಳ ನಿಮ್ಮ ಕೈಲಿ ಆದಷ್ಟು ಹಣ ಎಲ್ಲೋ ಒಂದ್ ಕಡೆ ಖರ್ಚು ಮಾಡಿರ್ತೀವಿ, ಹತ್ತರಿಂದ ಇಪ್ಪತ್ತು ರೂಪಾಯಿ ಆಗಿರ್ಬೋದು, ಐವತ್ತೈದು ರೂಪಾಯಿ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಒಂದು ಏಜ್ ಲಿಮಿಟ್ ಮೇಲೆ ಅಲ್ಲಿ ಹಣ ಕಟ್ಟುವಂತದ್ದು ಇರುತ್ತೆ. ಆ ಒಂದು ಹಣವನ್ನ ಎಲ್ಲೋ ಒಂದ್ ಕಡೆ ಖರ್ಚು ಮಾಡಿರ್ತೀವಿ. ಯಾಕಂದ್ರೆ ನಾಳೆ ಮಕ್ಕಳು ನೋಡ್ಲಿಲ್ಲ ಅಂದ್ರೆ ನಮ್ ಗತಿ ಏನು? ಯಾಕಂದ್ರೆ ಹೀಗೆ ನೋಡಾಕತ್ತೀವಿ ನಾವು ಫೈವ್ ಜಿ ಜನರೇಷನ್ ಒಳಗಡೆನೆ ತಂದೆ ತಾಯಿ ಮಕ್ಕಳು ಬಿಟ್ಟು ಎಲ್ಲೋ ಒಂದ್ ಕಡೆ ಆರಾಮಾಗಿ ಇದ್ದಿರ್ತಾರೆ. ನಾಲ್ಕ್ ದಿನ ಮದುವೆ ಮಾಡ್ಕೊಂಡು ಸೊಸಿ ನಾಲ್ಕ್ ದಿನ ಇದ್ರೆ ಐದನೇ ದಿನ ರೊಟ್ಟಿನೇ ಹಾಕುದಿಲ್ಲ, ಅದನ್ನು ಕೂಡ ನೀವು ನೋಡಾಕತ್ತೀರಿ. ಹಾಗಾಗಿ ನಾವು ಶಾಣೆ ಆಗ್ಬೇಕು ಮೊದಲ. ಸೊಸಿ ಬಂದಾಳ ಅಂತೇಳಿ ನಾನು ಮದುವೆ ಮಾಡ್ಕೊಂಡಿನಿ ಅಂತೇಳಿ ಓಡಿ ಹೋಗೋದಲ್ಲ. ಹೆತ್ತು ಹೊತ್ತು ಒಂಬತ್ತು ತಿಂಗಳ ಹೊಟ್ಟೆಯೊಳಗೆ ಹಾಕೊಂಡು ಆ ಜೋಪಾನ ಮಾಡಿ ಇವತ್ತೊಂದು ಒಳ್ಳೆ ಶಿಕ್ಷಣ ಕೊಟ್ಟು ಎಷ್ಟೋ ಕಷ್ಟಗಳನ್ನ ಅನುಭವಿಸಿ ತಂದೆ ತಾಯಿಗಳು ನಮ್ಗೊಂದು ಈ ಒಂದು ಸ್ಟೇಜಿಗೆ ತಗೊಂಡು ಬಂದಿರ್ತಾರ. ಮುಪ್ಪಿನ ಕಾಲಕ್ಕೆ ಸೊಸಿ ಬಂದ್ರು ಒಂದ್ ಎರಡು ರೊಟ್ಟಿ ಮಾಡಿ ಹಾಕ್ತಾರ ಅಂತೇಳಿ ಊರು ತುಂಬಾ ಹೇಳ್ತಾರ, ನನ್ ಸೊಸಿ ಬಹಳ ಚಲೋ ಅದಾಳ, ನಂದು ಒಂದು ನಾಳೆ ನನ್ ಮಗರು ನನ್ಗ ನೋಡ್ಕೋಬಹುದು ಅಂತೇಳಿ ಇದ್ರೊಳಗ. ಹಾಗಾಗಿ ಕಡ್ಡಾಯವಾಗಿ ನೀವು ಮದುವೆ ಮಾಡ್ಕೊಂಡಿರಂದ್ರ ಮ್ಯಾಕ್ಸಿಮಮ್ ಐದರಿಂದ ಒಂದು ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ಒಂದು ಮೂರು ವರ್ಷ ಮನೆಯಲ್ಲಿರಿ. ಎಷ್ಟೇ ಕಷ್ಟ ಆಗ್ಲಿ ನಿಮ್ಮ ಹೆಂಡತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ತಂದೆ ತಾಯಿಯಿಂದ ದೂರ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದ್ ಎರಡು ಮೂರು ವರ್ಷ ಅವ್ರ ಕೈಯಾಗ ಅವ್ರು ನುರಿತರು ಅಂದ್ರೆ ನಾಳೆಗೆ ಅವ್ರ ಒಟ್ಟ ಎಲ್ಲೂ ಕೂಡ ಒಂದು ಬಿಟ್ಟು ಕೊಡೋದಿಲ್ಲ ತಂದೆ ತಾಯಿಗೆ, ಅವರು ಕೂಡ ಬಹಳಷ್ಟು ಹಂಬಲ್ ಆಗಿರ್ತದ. ಹಾಗಾಗಿ ದಯವಿಟ್ಟು ಹೊಸದಾಗಿ ಯಾರೆಲ್ಲ ಮದುವೆ ಮಾಡ್ಕೊಂಡಿರಿ, ನಿಮ್ಮ ತಂದೆ ತಾಯಿನೇ ನಿಮ್ಗೆ ಸರ್ವಸ್ವ. ಇವತ್ ಬಂದಾರ ಅಂತೇಳಿ ಅವರನ್ನ ಕಳ್ಕೋಬೇಡಿ ದಯವಿಟ್ಟು, ಯಾಕಂದ್ರೆ ಅದು ಪ್ರಪಂಚನೇ ಒಂಥರ ಇದ್ದಿರ್ತದ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ನಾ ಹೇಳಾಕತ್ತಿನ ತಪ್ಪು ತಿಳ್ಕೊಬೇಡ್ರಿ, ಬಟ್ ನನಗೆ ಅನಸ್ತು ಹಂಗಾಗಿ ಹೇಳಿದ್ದೇನೆ. ಯಾಕಂದ್ರೆ ಬಹಳಷ್ಟು ಕುಟುಂಬಗಳು ಕೂಡ ನೋಡಿದ್ದೀನಿ, ಸಪೋಸ್ ದುಡ್ದಿರ್ತಾರ, ಸಣ್ಣ ನೌಕರಿ ಐತೆ ಅಂತೇಳಿ ಸ್ವಲ್ಪ ಸಮೀಪ ಇರ್ತದ, ಒಂದ್ ಐವತ್ತು ಅರವತ್ತು ಕಿಲೋಮೀಟರ್ ನಿಯರೆಸ್ಟ್ ಇರ್ತದ, ಅಲ್ಲಿಗೆ ಹೋಗಿ ಡ್ಯೂಟಿ ಮಾಡಿ ಬರೋದಾಗುದಿಲ್ಲ, ಕೆಲ್ಸಕ್ಕೆ ಹೋಗಿ ಬರೋದಾಗುದಿಲ್ಲ, ಸೀದಾ ಶಿಫ್ಟ್ ಮಾಡ್ಕೊಂಡು ಜಿಗಿದ್ ಬಿಡೋದಲ್ಲಿ. ಮತ್ ಇವ್ರೇನ್ ಮಾಡ್ಬೇಕು ಮುದ್ಕ ಮುದ್ಕಿ, ಹೌದಿಲ್ಲ? ಆಯ್ತು, ಅದನ್ನು ಕೂಡ ಚೆನ್ನಾಗಿರ್ಲಿ, ಆದ್ರೂ ಕೂಡ ಅವ್ರು ಹೇಳ್ತಾರೆ ಎಲ್ಲೇ ಇರಪ್ಪ ಚಂದಾಗಿರು, ನಿಯರ್ ಚಂದಾಗಿರು ಅಂತ ಹೇಳುವಂತ ಒಂದು ಕೃತಜ್ಞತೆ ಅಂತ ಒಂದು ಭಾವನೆ ಅವ್ರ ಬಳಿ ಹುಟ್ಟುತ್ತದಲ್ಲ, ಅದು ಶ್ರೇಷ್ಠವಾಗಿರುವಂತದ್ದು, ತಂದೆ ತಾಯಿ ಬಳಿ ಸಿಗುವಂತದ್ದು, ಯಾರ ಬಳಿ ಕೂಡ ಸಿಗುದಿಲ್ಲ, ಹೌದಿಲ್ಲ ರೀ? ಹಾಗಾಗಿ ದಯವಿಟ್ಟು ಅವರನ್ನು ಕೂಡ ದೂರ ಮಾಡ್ಲಿಕ್ಕೆ ಹೋಗ್ಬೇಡಿ. ಜೊತೆಗೆ ರೇಷನ್ ಕಾರ್ಡ್ ಅಲ್ಲಿ ಕೂಡ ಇವತ್ತು ಸಪರೇಟ್ ಮಾಡಿಸುವಂತದ್ದು ಕೂಡ ಬಂದಿರುತ್ತೆ, ಬಟ್ ಅನುಕೂಲ ಇದ್ದಾಗ ನೀವು ಸಪರೇಟ್ ಮಾಡ್ಕೊಂಡು ಆ ರೇಷನ್ ಕಾರ್ಡ್ ಕೂಡ ಪಡೀಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಈ ಶ್ರಮ ಕಾರ್ಡ್ ಮಾಡ್ಕೊಂಡ್ರೆ ಬಹಳಷ್ಟು ಒಳ್ಳೇದು. ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರು ಕೂಡ ಈ ಶ್ರಮ ಕಾರ್ಡ್ ಮಾಡ್ಕೊಂಡು ಅದಕ್ಕೆ ನಾವು ಒಂದು ಇನ್ಸೂರೆನ್ಸ್ ಇದ್ದಂಗೆ, ಅಂದ್ರೆ ಪ್ರತಿ ತಿಂಗಳು ಹಣವನ್ನ ಪಾವತಿಸ್ತಾ ಹೋದ್ರೆ ಏನಾಗುತ್ತೆ, ಅರವತ್ತು ವರ್ಷ ಆದ ನಂತರ ನಮ್ಮ ವಯಸ್ಸಿನ ಆಧಾರದ ಮೇಲೆ ಹಣ ಕಟ್ಟುವಂತದ್ದು ಕೂಡ ಬಂದಿರತ್ತೆ. ಆ ಒಂದು ಹಣ ಕೂಡ ನೀವು ಇವತ್ತು ಕಟ್ತಾ ಹೋದ್ರೆ ಮೂವತ್ತು ಅರವತ್ತು ವರ್ಷ ಆದ ನಂತರ ಇವತ್ತು ಮೂರ್ ಸಾವಿರ ಅಲ್ಲ, ಆರ್ ಸಾವಿರ ಬರ್ಬೋದು, ಹತ್ತು ಸಾವಿರ ಬರ್ಬೋದು. ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಹಣವನ್ನ ಬ್ಯಾಂಕಿಗೆ ಕಟ್ತಾ ಹೋಗಿ. ನೀವು ಐವತ್ತು ರೂಪಾಯಿ ಕಟ್ಟಿದ್ರೆ ಸರ್ಕಾರದವ್ರು ಮತ್ತೆ ಐವತ್ತು ರೂಪಾಯಿ ಕೊಡ್ತಾರೆ. ನೋಡ್ರಿ ಇಲ್ಲಿ ಹೆಂಗದ, ನೀವು ಐವತ್ತು ರೂಪಾಯಿ ಸರ್ಕಾರ ಅಲ್ಲಿ ಬ್ಯಾಂಕಿಗೆ ಕಟ್ಟಿದ್ರೆ ಕೇಂದ್ರ ಸರ್ಕಾರದಿಂದ ಐವತ್ತು ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತಾರೆ. ಅದೇ ರೀತಿಯಾಗಿ ನೀವು ನೂರು ರೂಪಾಯಿ ಕಟ್ಟಾಕತ್ತೀರ ಅಂದ್ರೆ ಕೇಂದ್ರ ಸರ್ಕಾರದವರು ನೂರು ರೂಪಾಯಿ ಕೊಡ್ತಾರೆ, ಅಂದ್ರೆ ಎರಡ್ ನೂರು ರೂಪಾಯಿ ಪೇ ಆಗ್ತದೆ. ಹಿಂಗೆ ನೀವು ಇದೇ ರೀತಿಯಾಗಿ ನೀವು ಸರ್ಕಾರಕ್ಕೆ ಅಮೌಂಟ್ ಕಟ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ಪಿಂಚಣಿ ರೂಪದಲ್ಲಿ ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ, ಹೌದಿಲ್ಲ ವಯಸ್ಸಾದವ್ರಿಗೆ. ಅದೇ ರೀತಿಯಾಗಿ ಮುಂದೆ ಇವತ್ತು ಸರ್ಕಾರದವ್ರಿಗೆ ಮಾತ್ರ ಇವತ್ತು ಪಿಂಚಣಿ ಬರುವಂತದ್ದು ಇದ್ದಿರತ್ತೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇವತ್ತು ಕೂಲಿ ನಾಲಿ ಮಾಡಿ ದುಡಿಯುವಂತ ಜನರಿಗೂ ಇದು ಅನುಕೂಲ ಆಗ್ಲಿ ಅಂತೇಳಿ ಒಂದು ಈ ಶ್ರಮ ಕಾರ್ಡ್ ಕೂಡ ಮಾಡಿಸಿದ್ದಾರೆ. ಕಡ್ಡಾಯವಾಗಿ ಈ ಶ್ರಮ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ. ಮತ್ತೆ ರೇಷನ್ ಕಾರ್ಡ್ಗೆ ಅರ್ಜಿ ಕೂಡ ಪ್ರಾರಂಭದಲ್ಲಿದೆ. ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗೆ ಹೋಗಿ ಪ್ರಯತ್ನ ಮಾಡಿ. ಆ ಸರ್ವರ್ ಚಾಲು ಇದೆ ಅಂತ ಕೆಲವೊಂದು ಟೈಮ್ ತಗೊಳ್ಳೋದಿಲ್ಲ, ಕೆಲವೊಂದು ಟೈಮ್ ತಗೋತಾ ಇದ್ದಾರೆ. ಪ್ರಯತ್ನವನ್ನ ಮಾಡ್ಬೇಕು. ಯಾಕಂದ್ರೆ ಉದ್ದೇಶ ಇಷ್ಟೇ, ಪ್ರಾರಂಭವಾಗಿದೆ ಒಂದು ಮಾಹಿತಿಯನ್ನ ಕೊಡ್ಬೇಕಂತೇಳಿ ವಿಡಿಯೋನ ಮಾಡಿ ಹಾಕಿರ್ತೀನಿ. ಇದರಲ್ಲಿ ಸುಳ್ಳು ಹೇಳುವಂತದ್ದು, ಸುಮ್ನೆ ಬೇರೆ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ನನ್ಗೆ ಲಾಭ ಆಗ್ತದೆ. ವ್ಯೂ ಆಗ್ಬೋದು, ಒಂದರಿಂದ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ವ್ಯೂ ಆಗ್ಬೋದು, ಬಟ್ ಪ್ರಯೋಜನ ಇಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ಚಲೋ ಅನಿಸ್ತದ, ಇನ್ ಕೆಲವರಿಗೆ ಚಲೋ ಅನ್ಸೋದಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತ ಆನ್ಲೈನ್ ಸೆಂಟರ್ಗೆ ಹೋಗಿ, ಜೊತೆಗೆ ಅಲ್ಲಿ ಟೋಲ್ ಫ್ರೀ ನಂಬರ್ ಕೂಡ ಇದ್ದಿರುತ್ತೆ, ಬರ್ಕೊಂಡ್ಬಿಡಿ. ಅಂದ್ರೆ ಹೆಚ್ಚಿನ ಸಹಾಯವಾಣಿ ನೀವು ಕೇಳಬೇಕಾಗಿತ್ತು ಅಂದ್ರೆ ಆ ನಂಬರ್ ಕೂಡ ಕೊಟ್ಟಿರ್ತೀವಿ ನಿಮ್ಗೆ, ಹೆಲ್ಪ್ ಲೈನ್ ನಂಬರ್ ಇದ್ದಿರುತ್ತೆ. ಆ ಒಂದು ಒನ್ ನೈನ್ ಸಿಕ್ಸ್ ಸೆವೆನ್ ಅಂತೇಳಿ ಹೆಲ್ಪ್ ಲೈನ್ ನಂಬರ್ ಇರುತ್ತೆ. ಎಷ್ಟು? ಒಂದು ಒಂಬತ್ತು ಆರು ಏಳು ಹೆಲ್ಪ್ ಲೈನ್ ನಂಬರ್ ಇರುತ್ತೆ. ಜೊತೆಗೆ ಟೋಲ್ ಫ್ರೀ ನಂಬರ್ ಕೂಡ ಇದ್ದಿರುತ್ತೆ, one eight double zero four two five nine double three nine ಅಂತ ಇದ್ದಿರುತ್ತೆ. ಇನ್ನೊಂದ್ ಸರ್ತಿ ಹೇಳ್ತೀನಿ ನೋಡ್ರಿ, help line number one nine six seven ಇಷ್ಟೇ ಇದ್ದಿರುತ್ತೆ, ನಾಲ್ಕು ಡಿಜಿಟ್ ಇಂದು. ಟೋಲ್ ಫ್ರೀ ನಂಬರ್ ತಗೊಂಡ್ಬಿಟ್ಟು, ಅಂದ್ರೆ ಟೋಲ್ ಫ್ರೀ ನಂಬರ್ ಅಂತ ಹೇಳ್ತೀವಿ, one eight double zero four two five nine double three nine ಅಂತ ನಾವು ಹೇಳ್ತೀವಿ. ಈ ನಂಬರ್ಗೆ ಕೂಡ ನೀವೇನ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿ ಕೂಡ ಪಡೆದುಕೊಂಡು ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಏನ್ ಮಾಡ್ಬೋದು, ಇವತ್ತು ರೇಷನ್ ಕಾರ್ಡ್ ಇಂದ ಬಹಳಷ್ಟು ಲಾಭಗಳು ಕೂಡ ನಾವು ಪಡಿಬೇಕು. ಇವತ್ತು ಹಾಸ್ಪಿಟಲ್ ಆಗಿರ್ಬೋದು, ಇವತ್ತು ಏನೇ ನಾವು ಮಾಡ್ಬೇಕಾಗಿತ್ತು ಅಂದ್ರೆ ಅದು ಒಂದು ನಮ್ಗೆ ಒಂದು ಬಹಳಷ್ಟು ಡಾಕ್ಯುಮೆಂಟ್ಸ್ ಅಂತಾರೆ, ಇಂಪಾರ್ಟೆಂಟ್ ಆಗಿರುವಂತಹ ದಾಖಲೆ ಅಂತಾನೆ ಹೇಳ್ಬೋದು. ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ವಿಚಾರಣೆ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಇವೆಲ್ಲ ದಾಖಲೆಗಳನ್ನ ತಗೊಂಡೋಗಿ ಅಲ್ಲಿ ಹೋಗಿ ಪ್ರಯತ್ನ ಮಾಡಿದ್ರೆ ನೀವು ಕೂಡ ಏನ್ ಮಾಡ್ಬೋದು, ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭದ ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಗೆ ಅವಕಾಶ ಕೂಡ ಇದ್ದಿರತ್ತೆ. ಅರ್ಜಿಯನ್ನ ಸಲ್ಲಿಸಿ ದಯವಿಟ್ಟು. ಮತ್ತೆ ಈ ಶ್ರಮ್ ಕಾರ್ಡ್ ಬೇಕು ಅಂತ ಹೇಳ್ತಾರೆ, ಆಲ್ರೆಡಿ ನೀವೇನಾದ್ರೂ ಮಾಡಿಸ್ಕೊಂಡಿದ್ರೆ ಅದರದೊಂದು ಜೆರಾಕ್ಸ್ ಅನ್ನ ತಗೊಂಡೋಗಿ, ಯಾಕಂದ್ರೆ ಬೇಕು ಅಂದಾಗ ಕೊಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಸರ್ ನಾವು ಈ ಶ್ರಮ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಸರ್, ಸುಮ್ನೆ ಬಿಟ್ಟಿದ್ದೀವಿ ಅಂದ್ರೆ ನಾನು ವಿಡಿಯೋ ಮಾಡಿ ಕೂಡ ಹಾಕಿದ್ದೀನಿ. ಹತ್ತು ನಿಮಿಷದೊಳಗ ನಿಮ್ಮ ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡ್ಬೋದು, ಈ ಶ್ರಮ್ ಕಾರ್ಡ್ ಅನ್ನ ಮಾಡಿಸ್ಕೊಂಡು ಆ ಒಂದು ಲಾಭ ಕೂಡ ನೀವು ಒಂದು ಪ್ರಿಂಟ್ ಕೂಡ ತಗೊಂಡು ಅದರ ಒಂದು ಲಾಭ ಕೂಡ ಪಡಿಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತಾ ಆದ್ರೆ ಮತ್ತೆ ಇದೇ ರೀತಿಯಾಗಿ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ, ಉಚಿತವಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವಂತದ್ದು, ಮತ್ತೆ ಕಂಪ್ಯೂಟರ್ ಯಾವ ರೀತಿಯಾಗಿ ನಾವು ಕಲಿಬೇಕನ್ನುವಂಥದ್ದು ಎಲ್ಲವನ್ನು ಕೂಡ ನನ್ನ ಒಂದು YouTube channel ಅಲ್ಲಿ ಸಿಗ್ತಾ ಇರತ್ತೆ. ದಯವಿಟ್ಟು ಪ್ರತಿದಿನ ನೋಡ್ಬೇಕಾಗಿತ್ತು, ಒಳ್ಳೆ ಒಳ್ಳೆ ಮಾಹಿತಿಯನ್ನ ತಿಳ್ಕೋಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ ಕೆಂಪು ಅಕ್ಷರಲ್ಲೇ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜುನ್ ಬೆಲ್ ಐಕಾನ್ ಗಂಟಿ ಬರ್ತದೆ, ಅದಕ್ಕೆ ಬಾರ್ಸ್ಬಿಟ್ರೆ ಮಾತ್ರ ನಾನ್ ಮಾಡುವಂತ ಎಲ್ಲ ತರದ ವಿಡಿಯೋಸ್ಗಳು ನಿಮ್ಮ ಒಂದು ಫೋನ್ ಮೊಬೈಲ್ ಸ್ಕ್ರೀನ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡು ಎಲ್ಲ ತರದ ವಿಡಿಯೋಸ್ ಗಳನ್ನು ನೋಡುವ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ದಯವಿಟ್ಟು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.